ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈ ಸತಿ ದೀಪಾವಳಿ ಅಮಾವಾಸ್ಯೆ 2 ದಿನ ಬಂದಿದೆ. ಆ್ಯಕ್ಚುಲಿ 2 ದಿನಗಳ ಕಾಲ ಬಂದಿದೆ. ಅಂದರೆ 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:45ಕ್ಕೆ ದೀಪಾವಳಿ ಅಮಾವಾಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಮಂಗಳವಾರ ಸಾಯಂಕಾಲ 5:45ಕ್ಕೆ ಮುಕ್ತಾಯ ಆಗ್ತಾ ಇದೆ. ಸೊ ಯಾರೆಲ್ಲ ದೀಪಾವಳಿ ಲಕ್ಷ್ಮೀ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದ್ರ ಬಗ್ಗೆ ನಾನೊಂದು ರೀಲ್ ಕೂಡ ಅಲ್ಲೇ ಪೋಸ್ಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ನೀವೇನಾದರೂ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಇದ್ರೆ ಅಮಾವಾಸ್ಯೆ ಬಂದಾಗ, ದೀಪಾವಳಿ ಟೈಮಲ್ಲಿ ಅಮಾವಾಸ್ಯೆ ಬಂದಾಗ, ಅಮಾವಾಸ್ಯೆ ಬರುತ್ತಲ್ವ, ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ಒಂದು ಜಸ್ಟ್ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ. ಯಾಕೆ ಗೊತ್ತಾ, ಈ ಸೇಟುಸು ಮತ್ತು ಮಾರ್ವಾಡೀಸ್ ಎಲ್ಲ ಇರ್ತಾರಲ್ವ, ಅವ್ರನ್ನು ನೀವು ನೋಡಿ, ಅವರು ಚಿನ್ನ ಬೆಳ್ಳಿ ಅಂಗಡಿ ಮತ್ತು ಈ ಇದ್ರದ್ದು ಸಿಮೆಂಟು ಅದ್ರ ಥರ ದೊಡ್ಡ ದೊಡ್ಡ ಕಬ್ಬಣ ಅದ್ರದ್ದೆಲ್ಲ ಅಂಗಡಿಗಳನ್ನ ಮಾಡ್ತಾರೆ, ಬಟ್ಟೆ ಅಂಗಡಿ ಇದ್ರದ್ದೆಲ್ಲ ಫ್ಯಾಬ್ರಿಕ್ದು ಬಿಸ್ನೆಸ್ ಎಲ್ಲ ಮಾಡ್ತಾರಲ್ವಾ, ಇನ್ನೂ ದೊಡ್ಡ ದೊಡ್ಡ ಬಿಸ್ನೆಸ್ ಎಲ್ಲ ಮಾಡ್ತಾರೆ. ಅವ್ರ ಮನೆಯಲ್ಲಾಗಿರ್ಬೋದು ಇಲ್ಲ ಅಂಗಡಿಗಳಲ್ಲಾಗಿರ್ಬೋದು. ಸೊ ಇದನ್ನ ಪೂಜೆ ಮಾಡಿದ್ಮೇಲೆ ಅವ್ರು ದೀಪಾವಳಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ ಸೇಟೂಸ್ ಎಲ್ಲರೂ. ಅವರು ನೀವು ಅಬ್ಸರ್ವ್ ಮಾಡಿ ನೋಡಿ, ಪೂಜೆ ಮಾಡೋದು ಒಂದು ಕಡೆ ಆದರೆ ಪ್ರತಿದಿನ ಈ ಭಾನುವಾರನೂ ಕೂಡ ಸಂಡೇಸು ಅಂತ ಕ್ಲೋಸ್ ಮಾಡಲ್ಲ, ಅಂಗಡಿ ಪ್ರತಿದಿನ ಓಪನ್ ಇರುತ್ತೆ. ಚಿನ್ನ ಬೆಳ್ಳಿ ಅಂಗಡಿ, ನಾನು ಚಿನ್ನ ಬೆಳ್ಳಿ ಪರ್ಚೇಸ್ ಮಾಡ್ತೀನಲ್ಲ, ಅವರು ಕೂಡ ಸೇಟುನೇ. ಅವ್ರನ್ನ ನಾನು ಕೇಳ್ತಾ ಇರ್ತೀನಿ, ನೀವು ಯಾಕೆ ಅಮಾವಾಸ್ಯೆ ಬಂದಾಗ ಕ್ಲೋಸ್ ಮಾಡ್ತೀರಾ ಅಂಗಡಿನ ಅಂತ. ಅವರು ಅಮಾವಾಸ್ಯೆ ಬಂದಾಗ, ಅಮಾವಾಸ್ಯೆಗೆ ಹಿಂದಿನ ದಿನ ಗಲ್ಲಪೆಟ್ಟಿಗೆನ ಪೂಜೆ ಮಾಡಿ ಅವರು ಅದರಲ್ಲಿ ದುಡ್ಡೆಲ್ಲ ಲಕ್ಷ್ಮಿನ ಇಟ್ಟು ಪೂಜೆ ಮಾಡಿ ಕ್ಲೋಸ್ ಮಾಡಿದ್ರೆ ಅವ್ರು ಯಾವುದೇ ರೀತಿಯ ಕೊಡೋದು ತಗೊಳ್ಳೋದು ವ್ಯವಹಾರ ಎಲ್ಲ ಮಾಡೋದಿಲ್ವಂತೆ. ಸೊ ಅದು ಅವರು ಅಷ್ಟು ನಂಬ್ತಾರೆ ಅಮಾವಾಸ್ಯೆ ಬಂದಾಗ. ಅಮಾವಾಸ್ಯೆ ಬಂದಾಗ ಆಮೇಲೆ ಅವರು ನಿಂಬೆಹಣ್ಣ ನೀವುಳಿಸಿ ರೋಡಿಗೆ ಹೊಡಿಯೋದು, ಆಮೇಲೆ ಬಾಗ್ಲ ಹತ್ರ ಎಲ್ಲ ಕಟ್ ಮಾಡಿ ನಿಂಬೆಹಣ್ಣ ಇಡೋದು, ಇಳಿ ತೆಗಿಯೋದು ಅಂಗಡಿಗೆ ದೃಷ್ಟಿಯಾಗಿದ್ರೆ. ಸೊ ಎಲ್ಲರ ಕಣ್ದೃಷ್ಟಿನೂ ಒಂದೇ ಇರೋದಲ್ವ, ಹಂಗಾಗಿ ಅದನ್ನೆಲ್ಲ ಮಾಡ್ತಾರೆ. ತುಂಬ ಜಾಸ್ತಿ ನಂಬ್ತಾರೆ ಈ ಸೇಟುಸ್ಗೂ ಮತ್ತು ಮಾರ್ವಾಡೀಸ್ ಎಲ್ಲ. ಸೊ ಹಾಗಾಗಿ ನೀವ್ಯಾರಾದ್ರೂ ಲಕ್ಷ್ಮೀ ಪೂಜೆನ ಮಾಡಬೇಕು ಅಂತ ಇದ್ರೆ ಅಮಾವಾಸ್ಯೆ ದಿನನೇ ಮಾಡಿ, ತುಂಬ ಒಳ್ಳೆಯದು. ಕೆಲವರೆಲ್ಲ ಹೇಳ್ತಾರೆ ಅಮಾವಾಸ್ಯೆಯಲ್ಲಿ ಏನು ಪೂಜೆ ಮಾಡಬಾರ್ದು ಅಂತ, ಆದರೆ ಅಮಾವಾಸ್ಯೆನಲ್ಲೇ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಲಕ್ಷ್ಮೀ ಪೂಜೆ ಎಲ್ಲ, ಅದರಲ್ಲೂ ದೀಪಾವಳಿ ಅಮಾವಾಸ್ಯೆನಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬ ತುಂಬ ಒಳ್ಳೇದಾಗತ್ತೆ. ಮಾಡಬೇಕು ಅಂತ ಇದ್ರೆ ಸೋಮವಾರ ಬೆಳಿಗ್ಗೆ ಮಾಡಿ, ಅಲ್ಲ ಸಾರಿ ಸೋಮವಾರ ಸಾಯಂಕಾಲ ಪೂಜೆ ಮಾಡಿ. ಅಂದರೆ 3 ಗಂಟೆ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆಗುತ್ತೆ ಅಮಾವಾಸ್ಯೆ. ಸೋಮವಾರ ಸಾಯಂಕಾಲ ಪೂಜೆ ಮಾಡ್ಕೊಳ್ಬೋದು. ಮತ್ತು ಮಂಗಳವಾರ ಬೆಳಿಗ್ಗೆ ಪೂಜೆ ಮಾಡಿ.
ಸಾಯಂಕಾಲದೊಳಗೆ ಅಮಾವಾಸ್ಯೆ ಮುಗ್ದೋಗುತ್ತೆ. 5:45 ಕ್ಲೋಸ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪೂಜೆ. ಸೊ ಇನ್ನೊಂದಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ಮೆಸೇಜ್ ಮಾಡ್ತಾ ಇದ್ದೀರಾ. ನಾನು ಒಂದು ಲಕ್ಷ್ಮೀ ಕುಂಡದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಲಕ್ಷ್ಮೀ ಇದ್ರ ಬಗ್ಗೆ, ಅದರಲ್ಲಿ ಏನೇನೆಲ್ಲ ತುಂಬಿಸಿ ಇಡಬೇಕು, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಮನೆಯಲ್ಲಿ ಇಟ್ಟು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನೀವು ನೋಡ್ಬೋದಲ್ಲ. ನಮ್ಮ ಮನೇಲಿ ಕೂಡ ನಾನು ಹಿಂದೆ ಮಣ್ಣಿಂದು ಇದರಲ್ಲಿ ಇಟ್ಟು ಪೂಜೆ ಮಾಡಿದ್ದೀನಿ. ಅದನ್ನು ದೀಪಾವಳಿಗೆ ಪೂಜೆ ಮಾಡ್ಬೋದಾ ಇಟ್ಟು ಅಮಾವಾಸ್ಯೆ ದಿನ ಅಂತ ಕೇಳಿದ್ರಿ, ತುಂಬ ಒಳ್ಳೆಯದು. ನಾನು ರಿಪ್ಲೈ ಕೂಡ ಮಾಡಿದ್ದೀನಿ. ಸೊ ತುಂಬ ಒಳ್ಳೆಯದು ಲಕ್ಷ್ಮೀ ಕುಂಡನ ಇಟ್ಟು ಪೂಜೆ ಮಾಡಿದ್ರೆ. ಸೊ ನೆಕ್ಸ್ಟ್ ಇಯರ್ ತನಕ ನೀವು ಇಡ್ಬೋದು. ನೆಕ್ಸ್ಟು ನೀವು ಲಕ್ಷ್ಮೀ ಪೂಜೆ ಬರುತ್ತಲ್ವ, ವರಮಹಾಲಕ್ಷ್ಮಿ, ಆ ಟೈಮಲ್ಲಾದ್ರು ತೆಗಿಬೋದು. ಇಲ್ಲಾಂದರೆ ದೀಪಾವಳಿಗೆ ಇಟ್ಟಿದ್ದೀರಾ ಅಂದರೆ ನೆಕ್ಸ್ಟ್ ದೀಪಾವಳಿ ತನಕ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದು. ಸೊ ಹಾಗಾಗಿ ಲಕ್ಷ್ಮೀ ಕುಂಡನ ಇಟ್ಟು ಪೂಜೆ ಮಾಡಿ. ನೆಕ್ಸ್ಟ್ ಇವಾಗ ಇವತ್ತಿನ ಟಾಪಿಕ್ ಬಂದ್ಬಿಡೋಣ. ದುಡ್ಡಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರ ಲೈಫ್ ನೆಂತಿರೋದೇ ದುಡ್ಡಿನ ಮೇಲೆ. ಪ್ರತಿಯೊಬ್ಬರಿಗೂ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ದುಡ್ಡಿದ್ರೇ ದುನಿಯಾ ಕಣ್ರಿ. ಸೊ ಹಾಗಾಗಿ ದುಡ್ಡು ಇರಬೇಕು. ಅದು ದುಡ್ಡನ್ನ ಯಾವ ಥರ ನಾವು ಸಂಪಾದನೆ ಮಾಡಿದ್ದನ್ನು ಉಳಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ದುಡಿಯೋದು ಎಷ್ಟು ಇಂಪಾರ್ಟೆಂಟು, ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ದುಡ್ಡನ್ನ ಆಕರ್ಷಣೆ ಮಾಡಬೇಕು. ಸೊ ಯಾವಾಗ್ಲೂ ದುಡ್ಡು ಸದಾಕಾಲ ಮನೆಯಲ್ಲಿ ಇರಬೇಕು. ದುಡ್ಡನ್ನ ಆಕರ್ಷಣೆ ಮಾಡೋ ಅಂಥ ಒಂದು ಟಿಪ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ, ನಾನು ಏನು ಹೇಳ್ತೀನಿ ಅಂತ. ಸೊ ತುಂಬ ಈ ಥರದ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ಅದ್ರ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಅಪ್ರಿಷಿಯೇಟ್ ಮಾಡ್ತೀರಾ. ಅದಕ್ಕೆಲ್ಲರಿಗೂ ನಿಮಗೆ thank you so much. ಇವತ್ತು ದುಡ್ಡನ್ನ ಯಾವ ಥರ ಆಕರ್ಷಣೆ ಮಾಡೋದು? ಈಗ ನಮಗೆ ಮಿರರ್ ಅಂದರೆ ಏನು? ಸೊ ಕನ್ನಡಿಯ ಪ್ರತಿಬಿಂಬ. ನಾವು ಏನು ಅದ್ರ ಮುಂದೆ ನಿಂತ್ಕೊಂಡಿರ್ತೀವಿ ಅದ್ರ ಪ್ರತಿಬಿಂಬ ನಮ್ಮ ಮೇಲೆ ಕಾಣುತ್ತೆ. ನಮ್ಮ ಪ್ರತಿಬಿಂಬ ಕನ್ನಡಿ ಮೇಲೆ ಕಾಣಿಸುತ್ತಲ್ವಾ? ಸೊ ಅದೇ ಥರನೇ ಕನ್ನಡಿ. ಸೊ ನಾನೊಂದು ಕನ್ನಡಿನ ತಗೊಂಡಿದ್ದೀನಿ, ಎಲ್ಲಿಟ್ಟೆ? ಓಕೆ, ಇಲ್ಲೇ ಇದೆ. ಈಗ ಈ ಥರ ಗ್ರಂಥಿಗೆ ಅಂಗಡಿಗಳಲ್ಲಿ ಕನ್ನಡಿ ಸಿಗತ್ತೆ. ಇದು ಒಂದು 5 ರುಪೀಸ್ ಇರ್ಬೋದೇನೋ ಕನ್ನಡಿ. ಎಸ್, ಇದು ಒಂದು 5 ರೂಪಾಯಿ ಇರುತ್ತೆ. ಈ ಥರ ಚಿಕ್ಕ ಕನ್ನಡಿನ ತಗೊಳ್ಳಿ. ನೋಡಿ, ಈ ಥರ ಒಂದು ಚಿಕ್ಕ ಕನ್ನಡಿನ ತಗೊಂಡು ಇದು ಒಂಥರ ಮ್ಯಾಜಿಕ್ ಇದ್ದಂಗೆ ರಿಫ್ಲೆಕ್ಸ್ ಆಗತ್ತೆ. ಇದನ್ನು ಯಾವ ಥರ ಇಡೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ. ಸೊ ಆ ಥರ ಇಟ್ಟು ಪೂಜೆ ಮಾಡಿ. ಅದರಲ್ಲೂ ಈಗ ದೀಪಾವಳಿ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಅಮಾವಾಸ್ಯೆ ದಿನ ಇಟ್ಟರೆ ತುಂಬ ಒಳ್ಳೆಯದು. ಸೋಮವಾರ ಇಲ್ಲ ಮಂಗಳವಾರ, 2 ದಿನದಲ್ಲಿ ಒಂದು ದಿನ ಇಡಿ. ಅಕಸ್ಮಾತ್ ನೀವು ಪೀರಿಯಡ್ಸ್ ಎಲ್ಲ ಆಗಿತ್ತು, ನಮಗೆ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಏನು ಮಾಡಿ ಗೊತ್ತಾ, ನೆಕ್ಸ್ಟ್ ಅಮಾವಾಸ್ಯೆ, ಬಟ್ ಅಮಾವಾಸ್ಯೆನಲ್ಲೇ ಇಡಿ. ಅಮಾವಾಸ್ಯೆಲಿ ಇಟ್ಟರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತಲ್ವ, ಆ ಟೈಮಲ್ಲಿ ಇದನ್ನು ಇಟ್ಬಿಟ್ಟು ನಾನು ಇವಾಗ ಏನೇನೆಲ್ಲ ತೋರಿಸ್ತೀನಿ ಅದನ್ನು ಇಟ್ಟು ಪ್ರತಿ ದಿನ ಪೂಜೆ ಮಾಡುವಾಗ ನೀವು ಜಸ್ಟ್ ಅದಕ್ಕೆ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರಾಯ್ತು. ತುಂಬಾ ಒಳ್ಳೆಯದು. ದೇವ್ರ ಮನೆಯಲ್ಲಿ ಇಟ್ಕೊಂಡು ಇದನ್ನು ಪೂಜೆ ಮಾಡ್ತಾ ಬನ್ನಿ, ತುಂಬ ಚೇಂಜಸ್ ಆಗುತ್ತೆ. ಸೊ ತುಂಬ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರನೇ ತುಂಬ ಜನ ಕೇಳ್ತಾ ಇರ್ತೀರಾ ದುಡ್ಡನ್ನ ಆಕರ್ಷಣೆ ಮಾಡೋದು. ಸೊ ಯಾವ ಥರ ಸಂಪಾದನೆ ಮಾಡಿ ದುಡ್ಡನ್ನ ಯಾವ ಥರ ಸಂಪಾದನೆ, ಬೇರೆ ಹತ್ರ ಇರುತ್ತೆ ದುಡ್ಡು, ಅದನ್ನ ತಗೊಳಕ್ಕಾಗ್ತಾ ಇರಲ್ಲ. ಸೊ ನಮಗೆ ಬೇಕು ಅಂದ್ರೂ ತಗೊಳಕ್ಕಾಗಲ್ಲ. ಅಂಥದ್ರ ಬಗ್ಗೆ ಯಾವ್ದಾದ್ರು ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾಗಿ ದುಡ್ಡನ್ನ ಯಾವ ಥರ ಆಕರ್ಷಣೆ ಮಾಡೋದು ಅದ್ರ ಬಗ್ಗೆ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ ನನ್ನ ಇದ್ರ ಬಗ್ಗೆ. ನಾನು ಲಾಸ್ಟ್ ಒಂದು ಇದ್ರದ್ದು ವಿಡಿಯೋ ಮಾಡಿದ್ದೆ, ಕೊಟ್ಟಿರೋ ದುಡ್ಡು ವಾಪಸ್ ಬಂತಾ ಅಂತ. ಒಂದು ಅರ್ಧದಷ್ಟು ದುಡ್ಡು ವಾಪಸ್ ಬಂದಿದೆ, ಇನ್ನೂ ಕೇಳ್ತಾ ಇದ್ದೆ. ಆಮೇಲೆ ಇನ್ನೊಂದಷ್ಟು ಜನ ನಮ್ಮ ದುಡ್ಡು ಬಂದೇ ಇಲ್ಲ ಮೇಡಮ್ ಅಂತ ಇದ್ದ. ಕೊಟ್ಟು ಎಷ್ಟೋ ವರ್ಷಗಳಾಗಿರುತ್ತೆ, ಅದಕ್ಕೆ ಕಾಯಬೇಕು ಫ್ರೆಂಡ್ಸ್, ನಿಜವಾಗ್ಲೂ ತಾಳ್ಮೆ ಇರಬೇಕು. ಇವತ್ತು ಪೂಜೆ ಮಾಡಿ ನಾಳೆನೇ ದುಡ್ಡು ಬರಲಿ ಅಂದರೆ ಬರಲ್ಲ. ಸೊ ಅದಕ್ಕೆಲ್ಲ ಒಂದಷ್ಟು ಅದಕ್ಕೆ ಅಂತ ಟೈಮು, ಗಳಿಗೆ ಎಲ್ಲದು ಇರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ಕಾಯಿರಿ, ಖಂಡಿತವಾಗ್ಲೂ ನೀವು ಕೊಟ್ಟಿರೋ ದುಡ್ಡು ಬರುತ್ತೆ. ಅದನ್ನು ಆಮೇಲೆ ಇನ್ನೊಂದಷ್ಟು ಜನ ಒಂದೊಂದು ದೀಪಕ್ಕೂ ಒಂದೊಂದು ಚೀಟಿನ ಬರ್ದಿಡ್ಬೇಕಾ ಅಂತ ಕೇಳ್ತಾ ಇದ್ರಿ, ಬೇಡ. ಸೊ ಒಂದೇ ಇದನ್ನ ದೀಪದೊಳಗೆ ಅದು ಇದನ್ನ ಉಪ್ಪಿಟ್ಟಿರ್ತೀರಲ್ವ, ಚೀಟಿ ನೇಮ್ ಮಾತ್ರ ಚೀಟಿ ಬೇರೆ ಬೇರೆ ಬರೀರಿ, ಆದರೆ ಒಂದೇ ದೀಪ ಸಾಕು, ಅದನ್ನು ಬರೆದಿಟ್ಟು ಅಂತಲೂ ಹೇಳಿದ್ದೀನಿ. ಸೊ ಈ ಥರ ಮಾಡಿ. ಒಂದಷ್ಟು ಕ್ವಶನ್ಸ್ಗಳು ಕೇಳ್ತಾ ಇರ್ತೀರ ದಿನಾಗ್ಲೂ. ಸೊ ಅದಕ್ಕೆ ಅಂತಲೇ ಕ್ಲಾರಿಫೈ ಮಾಡೋಣ ಅಂತ. ನನಗೆ ಒಂದು ಅರ್ಧ ಭಾಗದಷ್ಟು ದುಡ್ಡು ಬಂತು, ಇನ್ನೂ ಒಂದು ಅರ್ಧ ಕೊಡಬೇಕು, ಕೇಳ್ತಾ ಇದ್ದೀವಿ, ನೋಡೋಣ ಅದು ಯಾವಾಗ ಬರುತ್ತೆ ಬರಲಿ. ದೇವರ ಇಚ್ಛೆ ಇದ್ದರೆ ಖಂಡಿತವಾಗ್ಲೂ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ಕೊಟ್ಟಿರೋ ದುಡ್ಡು ವಾಪಸ್ ಬಂದೇ ಬರುತ್ತೆ. ಈ ಥರ ಒಂದು ಮಣ್ಣಿನ ದೀಪನ ತಗೊಳ್ಳಿ. ಈ ಥರ ದೀಪ ಮಣ್ಣಿಂದು ಹೊಸದೇ ತಗೊಳ್ಳಿ ಸ್ವಲ್ಪ. ಇದೇನು ಒಂದು 10 ರೂಪಾಯಿ ಇಲ್ಲ 20 ರೂಪಾಯಿ ಇರ್ಬೋದೇನೋ. ಸೊ ಏನೇನಕ್ಕೋ ಖರ್ಚು ಮಾಡ್ತೀವಿ, ಇದಕ್ಕಾಗಿ ಮಾಡೋಕ್ಕಾಗಲ್ವ ಫ್ರೆಂಡ್ಸ್. ಈ ಥರದ್ದು ಒಂದು ಮಣ್ಣಿನ ದೀಪ ನಾನು ಹೊಸದೇ ತೊಗೊಂಡಿದ್ದೀನಿ. ಸೊ ಚಿಕ್ಕದಿದ್ರೂ ಓಕೆ ನಡೆಯುತ್ತೆ, ಚಿಕ್ಕ ದೀಪ ಇದ್ರೂ ತೊಗೊಳ್ಳಿ. ನನ್ನ ಹತ್ರ ಒಂದು ಸ್ವಲ್ಪ ದೊಡ್ಡದೇ ದೀಪ ಇತ್ತು, ಇದನ್ನು ತೊಗೊಂಡಿದ್ದೀನಿ ಮಣ್ಣಿನ ದೀಪನ. ಇದಕ್ಕೆ ತುಂಬ ಹರಳುಪ್ಪು ತುಂಬಿಸ್ಬೇಕು, ಅರಳುಪ್ಪು ತುಂಬಿಸ್ಬೇಕು. ಲಕ್ಷ್ಮಿಯ ಸಂಕೇತ ಅರಳುಪ್ಪು. ಸೊ ಅದಕ್ಕೋಸ್ಕರ ಅರಳುಪ್ಪನ್ನ ತುಂಬಿಸ್ಬೇಕು. ಆಮೇಲೆ 2 ಲವಂಗ, 2 ಏಲಕ್ಕಿನ ತಗೊಳ್ತಾ ಇದ್ದೀನಿ. 2 ಲವಂಗ, 2 ಏಲಕ್ಕಿ, ಅರಳುಪ್ಪು. ಈಗ ಈ ದೀಪಕ್ಕೆ ಉಪ್ಪು ತುಂಬಿಸ್ಕೊಂಡಿದ್ದೀನಿ, ಲಕ್ಷ್ಮಿಯ ಸಂಕೇತ ಉಪ್ಪು. ಸೊ ಹಾಗಾಗಿ ಅರಳುಪ್ಪನ್ನ ತುಂಬಿಸ್ಕೊಂಡಿದ್ದೀನಿ. ಇದಕ್ಕೆ 2 ಲವಂಗ ತಗೊಳ್ತಾ ಇದ್ದೀನಿ, 2 ಲವಂಗ ಮತ್ತು 2 ಏಲಕ್ಕಿ ಇದನ್ನು ತಗೊಂಡಿದ್ದೀನಿ. ಇದು ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ತುಂಬ ಒಳ್ಳೆಯದು. ಇವೆರಡನ್ನೇ ಸಾಕು. ಇದನ್ನು ತಗೊಂಡು 5 ರೂಪಾಯಿ ಕಾಯಿನ್ ಬೇಕಾಗತ್ತೆ. ಸೊ ಅದು ಯಾವ ಥರ ಇಡೋದು ಅಂತ ತೋರಿಸ್ತೀನಿ. 5 ರೂಪಾಯಿ ಗೋಲ್ಡ್ ಕಲರ್ ಕಾಯಿನ್ನೇ ತಗೊಳ್ಳಿ. ನಿಮ್ಮ ಹತ್ರ ಚಿನ್ನದ ಕಾಯಿನಿದ್ರೆ ತಗೋಬೋದು. ಈ ರೇಟಲ್ಲಿ ಚಿನ್ನ ಅಂತೂ ಮಾಡಿಸ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಹತ್ರ ಇಲ್ಲ ಚಿನ್ನದ ಕಾಯಿನೆಲ್ಲ, ಚಿನ್ನದ್ದು ಇಲ್ಲ ಬೆಳ್ಳಿದು ಇಲ್ಲ ನಮ್ಮ ಹತ್ರ. ಸೊ ಹಾಗಾಗಿ ಈ ಗೋಲ್ಡ್ ಕಲರ್ ಕಾಯಿನ ತಗೊಂಡಿದ್ದೀನಿ. ಇದನ್ನು ಯಾವ ಥರ ಇಡೋದು ಅಂತ ಇವಾಗ ತೋರಿಸ್ತೀನಿ. ದೇವ್ರ ಮನೇಲಿಟ್ಟು ಪ್ರತಿದಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ನಮಗೆ ಕಾಣಂಗಿರಲಿ. ದೇವ್ರ ಮನೇಲಿ ನಾವು ಪೂಜೆ ಮಾಡುವಾಗ ಯಾವಾಗ್ಲೂ ಅಷ್ಟೇ ಇದು ಕಾಣ್ತಾ ಇರಬೇಕು. ಸೊ ಕಾಣೋ ಥರ ಇಟ್ಕೊಂಡು ಇದನ್ನು ಪೂಜೆ ಮಾಡ್ತಾ ಬನ್ನಿ. ಮನಿನ ಯಾವ ಥರ ಅಟ್ರ್ಯಾಕ್ಟ್ ಮಾಡುತ್ತೆ, ಯಾವ್ಯಾವ ಮೂಲೆಯಲ್ಲಿ ಎಲ್ಲೆಲ್ಲಿ ಇರುತ್ತೆ ಮನಿ ದುಡ್ಡು ನಿಮಗೆ ಅದು ತಾನಾಗೆ ಬರ್ತಾ ಹೋಗುತ್ತೆ. ಸೊ ಅದು ಯಾವ ಥರ ಬರುತ್ತೆ ಅಂತ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ನಿಜವಾಗ್ಲೂ ಒಳ್ಳೇದಾಗತ್ತೆ, ಮಾಡಿ. ನಂಬಿಕೆ ಇದ್ದವ್ರು ಮಾಡಿ. ಸೊ ಮತ್ತೆ ಮತ್ತೆ ಮೆಸೇಜ್ ಮಾಡ್ತಾ ಇರ್ತಾರೆ, ಸುಮ್ಮನೆ ಕೂತಿದ್ರೆ ದುಡ್ಡು ಬರುತ್ತಾ ಅಂತ. ಇಲ್ಲ ದುಡ್ಡು ಎಷ್ಟೊಂದು ಜನ ಕೇಳ್ತಾರೆ ಸುಮ್ಮನೆ ಕೂತಿದ್ರೆ ದುಡ್ಡು ಬರುತ್ತಾ ಅಂತ. ಸುಮ್ಮನೆ ಕೂತಿದ್ರೆ ದುಡ್ಡು ಬರಲ್ಲ, ಕಷ್ಟಪಟ್ಟು ದುಡ್ಡು ನಿಲ್ಲಲ್ಲ, ಹೋಗ್ತಾ ಇರುತ್ತಲ್ವ. ಎಷ್ಟೊಂದು ಸತಿ ನೀರಲ್ಲಿ ಹೋಮ ಮಾಡ್ದಂಗೆ ನಾವು ಎಷ್ಟೇ ಸಂಪಾದನೆ ಮಾಡಿ ದುಡಿದ್ರೂ ಅದು ಹೋಗ್ತಾ ಇರುತ್ತಲ್ವ. ಸೊ ಹಾಗೇನೆ ಇದೂ ಅಷ್ಟೇ, ಇರೋ ದುಡ್ಡನ್ನ ಕಂಟ್ರೋಲ್ ಮಾಡುತ್ತೆ. ಸೊ ನಮಗೇನಾದರೂ ಬೇರೆ ಎಲ್ಲಾದರೂ ನಾವು ಆಚೆ ಕೊಟ್ಟಿರ್ತೀವಿ, ಅದು ನಮ್ಗೆ ಬರಬೇಕಾಗಿರುತ್ತೆ, ದುಡ್ಡು ವಾಪಸ್ ಬರ್ತಾ ಇರಲ್ಲ. ಸೊ ಎಲ್ಲೋ ಸಿಗಾಕೊಂಡಿರ್ತೀವಿ ದುಡ್ಡು, ಅದನ್ನೆಲ್ಲ ಇದು ಅಟ್ರ್ಯಾಕ್ಟ್ ಮಾಡುತ್ತೆ. ಮನಿನ ಅಟ್ರ್ಯಾಕ್ಟ್ ಮಾಡೋ ಅಂಥ ಇದು ಟಿಪ್ಸು, ರೆಮಿಡಿ ಏನಾದ್ರು ತಿಳ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ತುಂಬ ಚೇಂಜಸ್ ಆಗುತ್ತೆ. ಇದು ಕನ್ನಡಿ ಯಾವ ಥರ ಇಡಬೇಕು ಅಂದರೆ ಕನ್ನಡಿ ರಿಫ್ಲೆಕ್ಸ್ ಆಗಬೇಕು. ಸೊ ಈಗ ನೋಡಿ ನಾನು ಯಾವ ಥರ ಇಟ್ಟಿದ್ದೀನಿ, ಇದೇ ಥರ ಕಾಣಿಸ್ತಿದ್ಯಾ? ಕನ್ನಡಿ ಒಳಗಡೆ ಲವಂಗ, ಏಲಕ್ಕಿ ಮತ್ತು ಈ 5 ರುಪೀಸ್ ಕಾಯಿನು ಎರಡೂ ಮೂರೂ ಕಾಣಿಸ್ತಾ ಇದೆ. ಈ ಥರ ನೀವು ನಿಮ್ಮ ಮನೇಲಿ ದೇವ್ರ ಮನೇಲಿ ಇಡಬೇಕು. ಈ ಥರ ಅದು ರಿಫ್ಲೆಕ್ಸು ಮನಿನ ಅಟ್ರ್ಯಾಕ್ಟ್ ಮಾಡಬೇಕು. ನಮ್ಮ ಪ್ರತಿಬಿಂಬ ಯಾವ ಥರ ದೇವ್ರ ಮುಂದೆ ನಾವು ಕನ್ನಡಿ ಮುಂದೆ ನಿಂತಾಗ ಕಾಣಿಸುತ್ತೋ ಅದೇ ಥರನೇ ಇದನ್ನು ರೆಮಿಡಿ. ಸೊ ಈ ಥರ ಇಟ್ಕೊಂಡು ನೋಡಿ ಪೂಜೆ ಮಾಡಿ. ಇದನ್ನು ಅಮಾವಾಸ್ಯೆ. ಓಕೆ, ಈಗ ಅಮಾವಾಸ್ಯೆನಲ್ಲಿ ಅಂದರೆ ಈ ಅಮಾವಾಸ್ಯೆಗಿಟ್ಟು ನೀವು ಪೂಜೆ ಮಾಡಿದ್ರೆ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತಲ್ವ, ಆವಾಗ ಚೇಂಜ್ ಮಾಡಬೇಕು. ಸಾಲ್ಟು ಮತ್ತು ಏಲಕ್ಕಿ ಲವಂಗನ ಮಾತ್ರ ಚೇಂಜ್ ಮಾಡಿ. ಸೊ ಅದನ್ನು ಯಾವ್ದಾದ್ರು ಹರಿಯೋ ನೀರಲ್ಲಿ ಇಲ್ಲ ಗಿಡದ ಹತ್ರ ಯಾವ್ದಾದ್ರು ಮರದ ಬುಡದಲ್ಲಿ ಹಾಕಿದ್ರೆ ಆಯಿತು. ನೆಕ್ಸ್ಟ್ ಅಮಾವಾಸ್ಯೆಗೆ ಮತ್ತೆ ಸೇಮ್ ಇದೇ ಥರ ದೀಪ ಎಲ್ಲ ತೊಳೆದು ಹೊಸ ಉಪ್ಪು ಹಾಕಿ ಅದನ್ನು ಮತ್ತೆ ಇಡಬೇಕು. ಆ ಕನ್ನಡಿ ಮತ್ತು ಕಾಯಿನ ತೊಳೆದ್ಬಿಟ್ಟು ಅದರಲ್ಲೇ ಇಟ್ಟರೆ ಆಯಿತು. ಸೊ ಇದನ್ನು ರೆಮಿಡಿನ ಫಾಲೋ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ತುಂಬಾ ಅದೇನಂತಾರೆ ಒಂಥರ ಗ್ರಾಸಿಂಗ್ ಪವರ್ ಅಂತಾರಲ್ವ, ಸೊ ಅಬ್ಸರ್ವ್ ಮಾಡುತ್ತೆ, ಮನಿನ ಅಟ್ರ್ಯಾಕ್ಟ್ ಮಾಡೋ ಅಂಥ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಇದೊಂದು ಟಿಪ್ನ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಡ್ವಾನ್ಸಾಗಿ ನಿಮ್ಮೆಲ್ಲರಿಗೂ ತಾಯಿ ಜಗನ್ಮಾತೆ ಒಳ್ಳೇದು ಮಾಡಲಿ. ಹ್ಯಾಪಿ ದೀಪಾವಳಿ. ಸೊ ಎಲ್ಲರ ಮನೇಲೂ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀ ನೆಲೆಸ್ಲಿ. ನಮಸ್ಕಾರ. Love you all. Thank.